ಜಾನುವಾರು ತಳಿ ಸಂವರ್ಧನಾ ಕೇಂದ್ರ ಮತ್ತು ರೈತ ತರಬೇತಿ ಕೇಂದ್ರ, ಔರಾದ್ ತಾಲೂಕು, ಹೆಡ್ಕಾಪುರ್, ಜಿಲ್ಲಾ ಬೀದರ್. ಈ ತರ್ಟಿ ತ್ರೀ ಏಕರ್ನಲ್ಲಿ ನಿರ್ಮಾಣ ಆಗ್ತಾ ಇದೆ. ನಾನು ವಾಪಸ್ ಹೇಳ್ತಾ ಇದ್ದೀನಿ, ನಮ್ಮೆಲ್ಲ ಕಾರ್ಯಕರ್ತ ಅವರು ಡಿಮಾಂಡ್ ಇಂದ ಈ ಆಗ್ತಾ ಇದೆ. ಆಮೇಲೆ ಆಕ್ಚುಲಿ ನಲ್ವತ್ತು ಕೋಟಿ ಇತ್ತು, ಬಟ್ ಎಲ್ಲ ಸರ್ವೆ ಮಾಡಿ ಈಗ ಅವರು ಥರ್ಟಿ ಫೋರ್ ಫೋರ್ಟಿ ನೈನ್ ಚೌತೀಸ್ ಕೋಟಿ ನಲ್ವತ್ತು ಲಕ್ಷ ವೆಚ್ಚದಲ್ಲಿ ಬಹಳ ಔರಾದ ಇತಿಹಾಸದಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಇಲ್ಲ. ಈ ನಾವು ಎಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗ್ಬೇಕು, ರೈತರಿಗೆ ಸರ್ವಾಂಗೀಣ ವಿಕಾಸ ಆಗ್ಬೇಕು, ರೈತರ ನಮ್ಮ ಹಾಲಿಗೆ ಜಾಸ್ತಿ ಕಿಮ್ಮತ್ ಆಗ್ಬೇಕು. ಅದಕ್ಕಾಗಿ ನಾವು ಈ ನಮ್ಮ ರೈತರಿಗೆ ಹೆಚ್ಚಿಗೆ ಲಾಭ ಆಗ್ಬೇಕು. ಆಮೇಲೆ ನೂರಾರು ಜನರಿಗೆ ಉದ್ಯೋಗ ಇದು ಸಿಗತ್ತೆ. ಹೆಡ್ಗಾಪುರ ಪಂಚಾಯತ್ಗೆ ವಿಶೇಷವಾಗಿ ಇತಳಿ ಸಹಾಯ ಆಗತ್ತೆ. ಇಲ್ಲಿ ಯಾವ ತರ ನಾವು ಏನೇನ್ ಮಾಡ್ತೀವಿ, ಮುಂದೆ ನಾವು ದೇಸಿ ಜಾನುವಾರು ಹಸುಗಳು ಸಾಗಣೆ ಘಟಕ, ಈ ಘಟಕಕ್ಕೆ ಏಳು ಕೋಟಿ ಇಪ್ಪತ್ತೈದು ಲಕ್ಷ ದೇಸಿ ಜಾನುವಾರು ಹಸುಗಳು ಸಾಗಾಣಿಕೆ ಘಟಕ ಶೇಡ್, ದೊಡ್ಡ ಶೇಡ್ ನಿರ್ಮಾಣ ಆಗುತ್ತೆ. ಆಮೇಲೆ ಜೊತೆಗೆ ಎಮ್ಮೆ ಸಾಗಣೆ ಘಟಕ, ಜಾನುವಾರು ಸೆಪರೇಟು, ಎಮ್ಮೆ ಸೆಪರೇಟು, ಈ ಬಿ ದೊಡ್ಡ ಶೇಡ್ ಆಗುತ್ತೆ. ಜೊತೆಗೆ ಕುರಿ ಸಾಗಣೆಗೆ ಘಟಕ, ಕುರಿಗೆ ಬಿ ಸೆಪರೇಟ್ ಶೇಡ್ ಆಗತ್ತೆ. ಈ ಘಟಕ ಸೆಪರೇಟ್ ಬೇರೆ ಬೇರೆ ತಳಿ. ಹಂದಿ ಸಾಗಾಣಿಕೆ, ಹಂದಿ ಕೂಡ ಇಲ್ಲಿ ಈ ಘಟಕ ಕೂಡ ಸೆಪರೇಟ್ ಆಗುತ್ತೆ. ಕುರಿ ಸಾಗಾಣಿಕೆಗೆ ನಾವು ಫಸ್ಟ್ ಎಮ್ಮೆ ಸಾಗಾಣಿಕೆಗೆ ಐದು ಕೋಟಿ ಏಟಿ ಸೆವೆನ್ ಲ್ಯಾಕ್ ವೆಚ್ಚದಲ್ಲಿ, ಕುರಿ ಸಾಗಾಣಿಕೆ ಎರಡು ಕೋಟಿ ಆರು ಲಕ್ಷ ವೆಚ್ಚದಲ್ಲಿ, ಹಂದಿ ಸಾಕಣೆ ಘಟಕವು ಮೂರು ಕೋಟಿ ಎರಡು ಲಕ್ಷ ಫಿಫ್ಟಿ ಏಟ್ ಅಲ್ಲಿ, ಮೇಕೆ ಸಾಗಣೆ ಘಟಕವು ಎರಡು ಕೋಟಿ ಆರು ಲಕ್ಷ ಫಿಫ್ಟಿ ಒನ್ ಅಲ್ಲಿ, ಕೋಳಿ ಸಾಗಾಣಿಕೆಗೆ ಎರಡು ಕೋಟಿ ಇಪ್ಪತ್ತು ಲಕ್ಷ, ರೈತರ ತರಬೇತಿ ಘಟಕವು ಹಾಗೂ ವಸತಿಗೃಹ ನಿರ್ಮಾಣ. ಮೇನ್ ರೈತರಿಗೆ ತರಬೇತಿ ಆಗ.
ತಹಸೀಲ್ದಾರ್ ಕಚೇರಿ ಮುತ್ತಿಗೆ ಹಾಕುವ ಸ್ಟ್ರೈಕ್ ಮಾಡುವಂತ.
ನಾವು ಶುಗರ್ ಫ್ಯಾಕ್ಟ್ರಿ ಬಂದ್ ಮಾಡಿದವರು ಏನಾಯಿತು ಏಕೆ ಅಂತಕ್ಕಂಥದ್ದು ಈಗಾಗಲೇ ಚರ್ಚೆಗಳಾಗಿದೆ. ಅದನ್ನು ಯಾವುದೇ ಪರಿಸ್ಥಿತಿಲಿ ಪ್ರಾರಂಭ ಮಾಡಬೇಕಂತಕ್ಕಂಥ ಸದಿಚ್ಛೆ ನಮ್ದು. ಒಂದು ಕಡೆ ಕೋರ್ಟು ಕಚೇರಿ ಮೊದಲೇ ಒಬ್ಬರು ಅರ್ಜಿ ಹಾಕಿದವರು ಆ ಕೋರ್ಟು ಕಚೇರಿಯಿಂದ ಲೇಟಾಗಿ ಮೂರ್ನಾಲ್ಕು ತಿಂಗಳು ಕೋರ್ಟ್ನಲ್ಲಿ ಹೋಗ್ಬಿಟ್ರು. ಇನ್ನೊಂದು ಕಡೆ ಚುನಾವಣೆ ಬಂತು.
ಒಂದು ಕಡೆ ಮತ್ತೆ ನಾವು ಟೆಂಡರ್ ಕರೆದೀವಿ, ಅದರಲ್ಲಿ ಕೆಲವು ರಿಲ್ಯಾಕ್ಸೇಷನ್ ಕೇಳಿದರು, ಕೆಲವರು ಟೆಂಡರ್ದಲ್ಲಿ ಭಾಗಿಯಾಗಲಿಲ್ಲ. ಈಗ ಮತ್ತೆ ರಿಲ್ಯಾಕ್ಸೇಷನ್ ಕೊಡೋಕೆ ನಾಲ್ಕನೇ ತಾರೀಕು ಮೀಟಿಂಗ್ ಇದೆ, ಅದರಲ್ಲಿ ರಿಲ್ಯಾಕ್ಸೇಷನ್ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರದಿಂದ ಆಗ್ತಿದೆ ಅಂತಕ್ಕಂಥ ಭರವಸೆ ನನಗಿದೆ. ಒಟ್ಟಾರೆ ನನ್ನ ಪ್ರಯತ್ನ ಹಾಗೂ ಸರ್ಕಾರದ ಪ್ರಯತ್ನ ಪ್ರಾರಂಭ ಮಾಡಬೇಕಂತಕ್ಕಂಥ ಸದಿಚ್ಛೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಇನ್ನೊಂದು.